ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಟೈಲಿಶ್ ಐಕಾನ್ ಅಂದ್ರೆ ಯಾರು ಅನ್ಸುತ್ತೆ?
ರೆಡ್ ಕಲರ್ ತುಂಬಾ ಇಷ್ಟ. ಸೊ ಯಾವಾಗಲೂ ಒಂದು ರೆಡ್ ಜಾಕೆಟ್ ಹಾಕೊಂಡ್ ಬರ್ತಾ ಇದ್ರು, ಇಲ್ಲ ರೆಡ್ ಟೋಪಿ ಹಾಕೊಂಡ್ ಬರ್ತಾ ಇದ್ರು.
ಓಕೆ, ಸ್ಪೆಕ್ಸು
ಓ, ಸ್ಪೆಕ್ಸ್ ಅಂತೂ ಯಾಕೆ ಕೇಳ್ತೀರಾ ಸರ್?
ಅದು ಒಂದು ಕತೆ ಇದೆಯಾ?
ಔಟ್ ಅದಕ್ಕೆ ಅದಕ್ಕೆ ನೀವು ಒಂದ್ಸರಿ
ಇಂಗ್ಲಿಷ್ ಅಲ್ಲಿ ಗುಡ್ ಮಾರ್ನಿಂಗ್ ಅಥವಾ ಗುಡ್ ಈವ್ನಿಂಗ್ ಅಥವಾ ಗುಡ್ ಆಫ್ಟರ್ನೂನ್ ಹೇಳ್ಬೇಕು. ಬಟ್ ಕನ್ನಡದಲ್ಲಿ ನಮಸ್ಕಾರ ಅಂದ್ರೆ ಯಾವ ಟೀಮ್ ಅಲ್ಲಾದ್ರೂ ಯೂಟ್ಯೂಬ್ ನೋಡ್ಬೋದಲ್ಲಿ. ಎಲ್ಲರಿಗೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕನ್ನಡ ಪಿಕ್ಚರ್ ಯೂಟ್ಯೂಬ್ ಚಾನಲ್. ನಾನು ಡಿಸೆಂಟ್ ಪೋಲಿ ಹುಡುಗ ಅಂದ್ರೆ D P H Imran Pasha ಅಂತ. Oh my god, self introduction. ನಾನು ಹಂಡ್ರೆಡ್ ಪರ್ಸೆಂಟ್ ಪೋಲಿ, ಆದ್ರೆ ಸ್ವಲ್ಪ ಡೀಸೆಂಟ್, ಫುಲ್ ಹಂಡ್ರೆಡ್ ಪರ್ಸೆಂಟ್ ಹುಡುಗ. ಇಲ್ಲಿ ಬ್ಯೂಟಿಫುಲ್ ಆಗಿರೋದು ಟೂ ಹಂಡ್ರೆಡ್ ಪರ್ಸೆಂಟ್ ಬ್ಯೂಟಿಫುಲ್ ಆಗಿರೋ ಹುಡುಗಿ and two fifty percent beautiful ಆಗಿರೋ ಹುಡುಗ.
Thank you.
ಹೇಗಿದ್ದೀರಾ ಸರ್? ಹೇಗಿದ್ದೀರಾ ಮ್ಯಾಮ್?
<laughs> ನಾವು ನಾವು ಡೀಸೆಂಟ್ ಆಗಿ ಚೆನ್ನಾಗಿದ್ದೀವಿ, thank you.
ನಕ್ಬಿಡಿ, ಆಮೇಲೆ ಮಾತಾಡೋಣ, ತೊಂದರೆ ಇಲ್ಲ, ಆರಾಮಾಗಿ. Decent ಆಗಿ ಚೆನ್ನಾಗಿದ್ದೀರಾ ಸರ್ ತಾವು?
ನಾನು ತುಂಬಾ ಚೆನ್ನಾಗಿದ್ದೀನಿ.
ಅವ್ರು ಅವ್ರು ಟೂ ಫಿಫ್ಟಿ ಪರ್ಸೆಂಟ್ ಡೀಸೆಂಟ್ ಆಗಿದ್ರ.
ತುಮ್ ಡೀಸೆಂಟ್ ಅಲ್ವಾ? ತುಂಬಾನೇ ಡೀಸೆಂಟ್ ಅನ್ಸ್ತಿದ್ದಾರೆ ಸರ್. ವಾಯ್ಸೇ ಬರ್ತಿಲ್ಲ sir. Come on sir, energy sir, energy sir, energy sir, energy.
ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ನೀವ್ ಹೇಗಿದ್ದೀರಾ?
How's the josh sir?
ನೀವ್ ಹೇಗಿದ್ದೀರಾ?
Sir payment ಮಾಡಿದಾಗ ತುಂಬಾ ಚೆನ್ನಾಗಿರ್ತೀವಿ, ಸ್ವಲ್ಪ ಡಿಲೇ ಆದಾಗ ಸ್ವಲ್ಪ ವಾಲ್ಯೂಮ್ ಕಮ್ಮಿ ಆಗುತ್ತೆ ಸರ್. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಸರ್.
I know ಬೆಳಗ್ಗಿಂದ ಇಂಟರ್ವ್ಯೂಸ್ ಕೊಡ್ತಾ ಇದ್ದೀರಾ, ತುಂಬಾ ಟೈರ್ಡ್ ಆಗಿರ್ತೀರಾ. ನಾ ಅದೇ ಕ್ವಶನ್ಸ್ ಸಿನಿಮಾ ಮಾಡಾಗಿಲ್ಲ ಸರ್, ಸ್ವಲ್ಪ ಚೇಂಜ್ ಮಾಡೋಣ, ನಮ್ಮ ಇಂಟರ್ವ್ಯೂ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ, ಏನಂತೀರಾ?
ಏನಿಲ್ಲ, ನೀವು ಇಷ್ಟು ಎನರ್ಜಿ ತರ್ತಾ ಇರೋದಕ್ಕೆ ನಮಗೆ ಮತ್ತೆ ಎನರ್ಜಿ ಬಂದ್ಬಿಟ್ಟಿದೆ.
ತರದು ಬಿಡಿ ಸರ್. ಇನ್ನೊಂದೇನ್ ಗೊತ್ತಾ ಸರ್, ಈ ತರ ಇಷ್ಟೆಲ್ಲ ಕಾಮನ್ ಹಿಂಗ್ ಬಂದ್ಬಿಡ್ತೀನಿ ನಾನು, ಹಿಂಗಿದ್ರೆ ಸ್ವಲ್ಪ ಕಂಫರ್ಟೇಬಲ್.
ಹಾ,
ಓಕೆನಾ? ನಿಮ್ಗೇನ್ ತೊಂದರೆ ಇಲ್ವಾ?
Okay ma'am.
ಹಾ, ನಮ್ ಚಾನಲ್ ತೊಂದರೆ ಇಲ್ವಾ? ಏನು ಮಾಡಕ್ಕಾಗಲ್ಲ ಸರ್, ರೋಲ್ ಮಾಡ್ತಿದ್ದೀರಾ, ಕಮ್ಮ ಗಟ್ಟಿನ ಮಾಡಿ sir. First of all, first important question, ಬೆಳಗ್ಗೆ ಎದ್ದ ತಕ್ಷಣ ಏನ್ ಮಾಡಿದ್ರಿ ಸರ್ ಇವತ್ತು?
ಇವತ್ತಾ
ಇವತ್ತು ನಿಮ್ ಡೈಲಿ ರುಟೀನ್ ಏನಿರುತ್ತೆ
ಬೆಳಿಗ್ಗೆ ಎದ್ದೆ, ಸ್ನಾನ ಮಾಡಿದೆ, ಹಲ್ಲು ಉಜ್ಕೊಂಡು ಬಂದೆ.
ಸರ್? ನಾವು ಬೇರೆ ಕೆಲಸ ಮಾಡ್ತೀವಿ ಬೆಳಗ್ಗೆ ಎದ್ದ ತಕ್ಷಣ, ಬಟ್ ಯೂಶಲಿ ನಿಮ್ ರೆಗ್ಯುಲರ್ ರುಟೀನ್ ಏನಿರುತ್ತೆ ಸರ್?
ಹಾ, ನಾನು ಅದೇ ಸಿನಿಮಾ ಈಗ ಪ್ರಮೋಷನ್ಸ್ ಮಾಡ್ತಾ ಇದೀವಿ.
No, I am saying in general, Samar Samar as like forget about an actor.
ಹಾ,
Samar first ಎದ್ದ ತಕ್ಷಣ what he will first ಏನ್ ಮಾಡ್ತಾರೆ?
ನಾನು ಎದ್ದಿದ ತಕ್ಷಣ ನಾನು ರೆಡಿಯಾಗಿ ನಾನು ಡಯಟ್ ಎಲ್ಲ ಪ್ಲಾನ್ ಮಾಡ್ಕೊತೀನಿ, ದಿನಕ್ಕೆ ಏನು ತಿನ್ಬೇಕು.
ಓಕೆ, ಜಿಮ್ಮು ಎಲ್ಲ ಸಂಜೆನಾ ಹೋಗ್ತೀರಾ?
ಆಮೇಲೆ ಇಲ್ಲ, ಜಿಮ್ ನಾನು ಬೆಳಿಗ್ಗೆ ಹೋಗ್ತೀನಿ. ಬೆಳಿಗ್ಗೆ ಜಿಮ್ ಮಾಡಿ ಆ್ಯಂಡ್ ಜಿಮ್ನಾಸ್ಟಿಕ್ಸು, ಡಾನ್ಸು, ಥಿಯೇಟರು ಆ ಥರ ಎಲ್ಲ ದಿನ ಮುಗಿಸಿ ಮಲ್ಕೊತೀನಿ.
ಓಕೆ ಓಕೆ, ಮುಗಿಸಿ ತಿರ್ಗಾ ಮಲ್ಕೊಂತೀರಾ?
ಹಾಂ, ದಿನ ಮುಗಿದೋಗ್ದಾಗಲೇ ಮಲ್ಕ
ಅಷ್ಟರಲ್ಲೇ ಫುಲ್ ಡೇ ಪ್ಲಾನ್ ಹೇಳ್ಬಿಟ್ರು, ಶಾರ್ಟ್ ಆಗಿ ಹೇಳಿದ್ರು. ಮೇಡಮ್ ನಿಮ್ದು day plan, first thing you do as soon as you get up, ಎದ್ದ ತಕ್ಷಣ ಏನ್ ಮಾಡ್ತೀರಾ first?
Yeah, ನನ್ As soon as I get up first to no, sorry.
WhatsApp check ಮಾಡ್ತೀರಾ ಅಂತ ಹೇಳ್ಬಿಡಿ, ಅದು ಎಲ್ಲರೂ ಮಾಡ್ತೀವಿ
No, I don't.
Madam.
I don't.
Madam ಆಯ್ತು ಹೇಳಿ.
Let me be honest. ಬೇಕಲ್ವ ನಮ್ ಪ್ರಾಮಾಣಿಕ ಉತ್ತರ ಬೇಕಲ್ವ ನಿಮ್ಗೆ?
ಹಾ ಹೇಳಿ ಮೇಡಮ್, ನಿಜವಾಗ್ಲೂ ಬೇಕು.
ಮತ್ತೆ ನಾನು ಫೋನ್ ಚೆಕ್ ಮಾಡಲ್ಲ ಎದ್ದ ತಕ್ಷಣ.
ಓಕೆ
ಎದ್ದ ತಕ್ಷಣ ನಂದು ಫಸ್ಟು ಆದಿತ್ಯ ಹೃದಯ ಹಾಕೋತೀನಿ.
ಓಕೆ ಓಕೆ ಸರಿ.
ಅದ್ ನಾನು ಕೇಳಬೇಕು ಬೆಳಗ್ಗೆ, ಒಂದಷ್ಟು ಮಂತ್ರಗಳನ್ನ ಕೇಳ್ತೀನಿ ಬೆಳಗ್ಗೆ ಎದ್ದ ತಕ್ಷಣ.
ಓ ವೆರಿ ನೈಸ್.
ಅದಾದ್ಮೇಲೆ ನಂದು ದಿನಚರಿ, and then I go to my dance class.
Okay
Dance class ಮುಗಿಸಿ ತಿಂಡಿ ಗಿಂಡಿ ಅದಾದ್ಮೇಲೆ ಮನೆಗೆ ಬರೋಷ್ಟರಲ್ಲಿ ಟೈಮ್ ಆಗ್ಬಿಡುತ್ತೆ.
ಹ್ಮ್
ನಾರ್ಮಲ್ ಡೇ ಟು ಡೇ ಅವತ್ತಿನ ದಿನದ ಏನು ವರ್ಕ್ ಇರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ಸಾಯಂಕಾಲ ಜಿಮ್ಮು, ಜಿಮ್ಮಿಂದ ಬರೋಷ್ಟರಲ್ಲೂ ಲೇಟ್ ಆಗತ್ತೆ. ಮನೆಗ್ ಬಾ, ತಿನ್ನು, ಮಲ್ಕೋ.
Okay, this is your regular routine in case cinema ಎಲ್ಲ ಇಲ್ಲದೆ ಇರುವಾಗ.
yeah.
ನಿಮಗ್ ಕೇಳ್ಬೇಕು, ಇಷ್ಟು ಎನರ್ಜಿ ಇರೋದಕ್ಕೆ ನೀವು ನೀವೇನ್ ಮಾಡ್ತೀರದೇ?
ಹೌದು. ನೀವು
ಸರ್, ರಾಗಿ ಮುದ್ದೆ, ರಾಗಿ ಮುದ್ದೆ is the secret of our energy, sir. Boost is the
ಬಸ್ಸಾರು.
Super
secret.
ಹಾ.
ಬಸ್ಸಾರಿಲ್ಲ, ರಾಗಿ ಮುದ್ದೆ ಚಿಕನ್ ಸಾರು ಸಿಕ್ಕರೆ ಇನ್ನೂ ಸೂಪರ್.
ಓ ಯಾ, ಸಾರಿ, ನಾನು ವೆಜಿಟೇರಿಯನ್, ಹಾಗಾಗಿ
ಬಟ್ ರಾಗಿ ಮುದ್ದೆ is the secret ನಮಗೆ
ಸೂಪರ್.
ನಮಗೆ ಬಸ್ಸಾರು
ಸರ್. ನೀವು
ಹಾ,
ಈ
ವೆಜ್ ನಾನ್ ವೆಜ್ ಸರ್?
ನಾನ್ ನಾನ್ ವೆಜ್.
ಒಂದ್ಸರಿ ಟ್ರೈ ಮಾಡಿ ಸರ್, ರಾಗಿ ಮುದ್ದೆ ಬಿಸಿ ಬಿಸಿ ರಾಗಿ ಮುದ್ದೆ ಚಿಕನ್ ಸಾರು ಸಾಕತ್ತಾಗಿರುತ್ತೆ ಸರ್.
ಏ ನಾವೆಲ್ಲ ಟ್ರೈ ಮಾಡಿರೋದೇ.
ಇನ್ನೊಂದಿದೆ ಸರ್, ರಾಗಿ ಮುದ್ದೆ ವಿತ್ ಚಟ್ನಿ, ಅದು ಚೆನ್ನಾಗಿರುತ್ತೆ ಕಾಂಬಿನೇಷನ್, ಟ್ರೈ ಮಾಡಿ ಸರ್. ಈಗ ಗೌರಿ ಸಿನಿಮಾ ಬಗ್ಗೆನೂ ಮಾತಾಡ್ಬೇಕು, ಅದ್ರ ಜೊತೆ ನಾವು ಮಧ್ಯೆ ಮಧ್ಯೆ ಈ ಥರ ಮಾಡೋಣ. ಗೌರಿ ಸಿನಿಮಾ ಇದು ಜಸ್ಟ್ ಟೈಟಲ್ ಆಗಲ್ಲ, it's A revolution. ಯಾಕಂದ್ರೆ ನಿಮ್ಮ ಫ್ಯಾಮಿಲಿದಲ್ಲೂ ಗೌರಿ ಲಂಕೇಶ್ ಮ್ಯಾಮ್ ಎಲ್ಲ ಇತ್ತು. It's not just just a name, ಇದ್ರ ಹಿಂದೆ ಒಂದಿದೆ, ತುಂಬಾ ಜನ ಇನ್ಸ್ಪೈರ್ ಆಗಿದ್ದಾರೆ. When the tragedy happen, ಇಡೀ ಕರ್ನಾಟಕ ಶೇಕ್ ಆಯ್ತು, not only Karnataka, ಇಡೀ ನೇಷನ್ ವೆರ್ ಕ್ವಶನಿಂಗ್ ಏನಾಯ್ತು ಏನಾಯ್ತು ಅಂತ. ಈ ಸಿನಿಮಾಗೆ ಗೌರಿ ಅಂತ ಹೆಸರಿಟ್ಟಾಗ how did you feel, sir?
ಆ, ಅಂದ್ರೆ ತುಂಬಾ ಜವಾಬ್ದಾರಿ ಇತ್ತು. ಆ, ಒಂಥರ ಹೆಸರು ಇಟ್ಟಾಗ ಸುಮ್ಮನೆ ಲೈಟಾಗಿ ಇಟ್ಟಿಲ್ಲ.
Correct. Hmm
ನಮ್ಮ ನಮ್ಮ ಕುಟುಂಬದಲ್ಲಿ ತುಂಬಾ ಆ, ನನ್ನ ಎರಡನೇ ತಾಯಿ ಕಳ್ಕೊಂಡು ಹೋಗಿ ಕಳ್ಕೊಂಡೋದಾಗ ಹಾಗನ್ಸ್ತು.
hmm
ಆ, ಆಮೇಲೆ ಈ ಸಿನಿಮಾ ಅದೇ ಪ್ರೀತಿಯಿಂದ ಅವ್ರ ಮೇಲೆ ಹೆಸರಿಟ್ಟಿದ್ದೀವಿ.
correct.
ಅವ್ರ ಕತೆ ನಾವು ಆ, ಹೇಳ ಹೇಳಿದ್ರೆ ಸರಿ ಇರ್ತಿರ್ಲಿಲ್ಲ. ಬಟ್ ಆದರೆ ನೀವು ಹೇಳ್ದಂಗೆ ನಮ್ಮ ನಮ್ಮ ಅತ್ತೆಯವರು ಆ, ಗೌರಿ ಲಂಕೇಶ್ ಅವರು ಮಾಡಿರೋ ಹೆಸರು ಬರೀ ನಮ್ಮ ಕರ್ನಾಟಕ ಮಾತ್ರ ಅಲ್ಲ, ಬರೀ ನಮ್ಮ ಇಂಡಿಯಾ ಮಾತ್ರ ಅಲ್ಲ, ಕ್ಯಾನಡಲ್ಲಿ ಒಂದು ದಿನಾನೇ ಗೌರಿ ಲಂಕೇಶ್ ಡೇ ಅಂತೆಲ್ಲ ಇಟ್ಟಿದ್ದಾರೆ.
Yes yes correct, you right.
So ಆ ಥರ ಆ, ಆ ಥರ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಸಮ ಸಮಾಜದಲ್ಲಿ. ಅವ್ರು ಯಾವಾಗಲೂ ತಪ್ಪಂದ್ ಏನೇ ತಪ್ಪು ನೋಡಿದ್ರು ಅವರು ಆ ಥರ ಅದೇ ಕರೆಕ್ಟು ಕರೆಕ್ಟ್.
She always used to take a stand, ಏನೇ ಇದ್ರು ನಿಂತ್ಕೊಳ್ಳೋದು.
ಸೊ ಆ ಥರ ಆ ಥರ ನಾನು ನೋಡ್ ಆ ಥರ ಮನುಷ್ಯ ನಾನು ನೋಡಿಕೊಂಡು ನಾನು ಬೆಳೆದವನು. ಸೊ ನನಗೂ ತುಂಬ ಇನ್ಸ್ಪೈರ್ ಆಗಿತ್ತು.
Correct. Hmm
ಆ, ಏನೇ ಜೀವನದಲ್ಲಿ ಮಾಡಿದ್ರು, ಆ, ಏನೇ ತಪ್ಪು ನೋಡಿದ್ರು ಆ ತಪ್ಪಿಗೆ ನಾನು ನಿಲ್ವ ಸಪೋರ್ಟ್ ಮಾಡಬಾರ್ದು ಅಂತ ನಾನು to should always always take a stand ಅಂತ
hmm okay, you should take a stand. ತಪ್ಪಿದ್ರೆ ಅದರ against ನಿಂತ್ಕೊಂಡು ಮಾತಾಡ್ತಾರೆ. ಹ್ಮ್
ನನಗೆ ಅವ್ರು ಹೇಳ್ಕೊಟ್ಟಿದ್ದು.
ಹ್ಮ್
ಅದು ಬಿಟ್ಟರೆ ನನಗೆ ಅವ್ರಿಗೆ ತುಂಬ ಲಿಟ್ರೇಚರ್ ಇತ್ತು, ಓದೋಕೆ ಇಷ್ಟ ಇರ್ತಿತ್ತು.
ಹೌದು ಹೌದು ನಿಜ.
ನಾನು ನಾನು ಅಷ್ಟೊಂದು ಪುಸ್ತಕ ಓದೋ ಅಭ್ಯಾಸ ಇರಲಿಲ್ಲ. ಆದರೂ ಅವ್ರು ನನಗೆ ನಮ್ಮ ತಾತ ಅವ್ರ ಕತೆಗಳು ಓದ್ತಾ ಇದ್ರು, ನಮ್ಮ ತಾತ ಅವ್ರ ನಾಟಕಗಳು ಎಲ್ಲೆಲ್ಲಿ ಆ, ಲಂಕೇಶ್ ಅವರು ಇನ್ನೂ ಮಾಡ್ತಾ ಇರ್ತಾರೆ.
ಓಕೆ ಓಕೆ ಹ್ಮ್ ಲಂಕೇಶ್ ಸರ್.
ಸೊ ಆ ಆ ನಾಟಕಗಳು ನೋಡೋಕೆ ಕರ್ಕೊಂಡು ಹೋಗ್ತಾ ಇದ್ರು.
ಹೌದು. ಓಕೆ
ಸೊ ಅವ್ರು ಕಳ್ಕೊಂಡು ಹೋದಾಗ ನಾನು ಇನ್ನೂ ಆ ನಾಟಕಗಳು ನೋಡ್ತಾ ಇರ್ತೀನಿ. ಈಗ ಆ, ಎಲ್ಲಿ ಅಂತ ನಾನು ಹುಡುಕಿ ಆ ನಾಟಕಗಳೆಲ್ಲ ಮಾಡಿದಾಗ, ಗುಣಮುಖ ಇಲ್ಲ ಸಂಕ್ರಾಂತಿ ನಾಟಕಗಳೆಲ್ಲ ಮಾಡಿದಾಗ ನನಗೆ ನೋಡೋಕ್ಕೆ ಆಸೆ ಇರುತ್ತೆ.
ಓಕೆ ಹ್ಮ್
ಹೋಗಿ ನೋಡಿದಾಗ ಅವ್ರಿಗೂ ಒಂಥರ ನೆನಪು ಬರುತ್ತೆ ಸರ್.
ನೈಸ್ ನೈಸ್. ಮ್ಯಾಮ್, ನಿಮ್ಗೆ ಅನಿಸ್ತು ಫಸ್ಟ್ ಕಾಲ್ ಯಾರು ಮಾಡಿದ್ದು, ಎಲ್ಲಿಂದ ಬಂತು ಕಾಲ್ ಸಿನಿಮಾಗೆ? ಆಡಿಷನ್ ಕೊಟ್ರಾ ಇಲ್ಲ ನಿಮ್ಗೆ ಹೆಂಗ್ ಕಾಲ್ ಬಂತು? What was the
ಇಲ್ಲ, ಆಡಿಷನ್ ಈ ಸಿನಿಮಾ ಕೊಟ್ಟಿಲ್ಲ, ಎಷ್ಟೊಂದು ಇದಕ್ಕಿಂತ ಮುಂಚೆ ಬಂದಿದ್ದಕ್ಕೆಲ್ಲ ನಾನು ಆಡಿಷನ್ ಮಾಡಿದ್ದೀನಿ.
ಹ್ಮ್
ಕೆಲವೊಂದಷ್ಟು ನಾನು ನನಗೆ ಕ್ಯಾರೆಕ್ಟರ್ ಇಷ್ಟ ಆಗಿಲ್ಲ ಅಂತ ನಿರಾಕರಿಸಿದ್ದೀನಿ.
ಓಕೆ.
ಬಟ್ ಈ ಸಿನಿಮಾ ಸರ್ರೇ ಕಾಲ್ ಮಾಡಿದ್ರು.
ಹ್ಮ್
ಸರ್ ಕಾಲ್ ಮಾಡಿ ಆ, ಹಿಂಗೆ ಬಂದು, ನಾನು ಆಗಿನ್ನೂ ಕಾಶ್ಮೀರಿಂದ ಚಾರಣ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದಿದ್ದೆ.
ನೀವೇನ್ ಮಾಡ್ತೀರಿ ಅವಾಗ? ಅಚ್ಚಾ, ಓಕೆ, ಹಾ,
ಸೊ ಸೊ ಒಂಥರ ಫ್ರೆಶ್ ಮೈಂಡ್ ಸೆಟ್ ಅಲ್ಲಿ ಇದ್ದೆ ಅವಾಗ. ಓ, ಸ್ವರ್ಗ ನೋಡ್ಕೊಂಡ್ ಬಂದಿದ್ದೀನಿ ಅನ್ನೋ ಖುಷಿ ಇತ್ತು.
ಓಕೆ. ಹ್ಮ್
ಸೊ ಆ ಖುಷಿ, ಆ ಬ್ಲಿಸ್ ಇದ್ದಾಗ ಸರ್ ಕಾಲ್ ಬಂತು ಅಂಡ್ he was like, ಬನ್ನಿ ಒಂದು ಆಫೀಸಲ್ಲಿ ಮೀಟ್ ಮಾಡೋಣ, ಹಿಂಗೊಂದು ಕತೆ ಬಗ್ಗೆ ಮಾತಾಡ್ಬೇಕು ಅಂತ ಹೇಳಿದಾಗ ಓಕೆ. ಅಂದ್ರೆ ನನ್ಗೇನು ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ಬಟ್ ಎಲ್ಲ ಬೇಗ ಬೇಗ ನಡೆದೋಯ್ತು. ಬೇ ಸೈನು ಆಗೋಯ್ತು, ಪೂಜೆನೂ ಆಗೋಯ್ತು, ಮೂವಿ ಒಂದ್ ಸ್ಕೆಡ್ಯೂಲ್ ಎರಡು ಸ್ಕೆಡ್ಯೂಲ್ ಆಗ್ತಿದ್ದಂಗೆ ನಂಗೆ ರಿಯಲೈಸೇಷನ್ ಸ್ಟಾರ್ಟ್ ಆಯ್ತು. ಅವಾಗ ನನ್ಗೆ ಇಲ್ಲ, ಅವಾಗ ನನಗೆ ಜೀರ್ಣ ಆಯ್ತು.
ಏನಂತ ಆಕ್ಟಿಂಗ್ ಮಾಡ್ತಾ ಇದ್ದೀರಾ ಸಿನಿಮಾ ಅಂತ?
ಏನಂದ್ರೆ, ಓ ನಾನು ಒಂದು ಸಿನಿಮಾ ಅಲ್ಲಿ ಫೀಮೇಲ್ ಲೀಡಾಗಿ ಮಾಡ್ತಾ ಇದ್ದೀನಿ ಅಂತ ಅವಾಗ ನನ್ಗೆ ಗೊತ್ತಾಗಿದ್ದು.
ಲೀಡು.
ಅಲ್ಲಿವರೆಗೂ ಒಂಥರ ಎಲ್ಲ ಒಂಥರ ಬೇಗ ಬೇಗ ನಡೆದೋಗಿದ್ರಿಂದ ನನ್ಗೆ ಯೋಚನೆ ಮಾಡೋಕ್ಕೂ ಟೈಮ್ ಇರ್ಲಿಲ್ಲ.
Okay,
But the best decision of my life and my and sir ಇಲ್ಲ ಅಂದಿದ್ರೆ ಪ್ರಾಬಬ್ಲಿ I don't know, ನನಗೆ ಇಂಥ ಒಳ್ಳೆ ಬಿಗಿನಿಂಗ್ ಸಿಗ್ತಾ ಇರ್ಲಿಲ್ಲ ಅನ್ಸುತ್ತೆ.
ನೈಸ್. ಸರ್, ನಿಮ್ ಡ್ಯಾಡಿ ಸ್ಟೈಲಿಶ್ ಡೈರೆಕ್ಟರ್ ಅಂತ ಹೇಳ್ಬೋದು. ಒನ್ ಆಫ್ the like ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಅವ್ರ ಸಿನಿಮಾಗಳಲ್ಲಿ ಎಷ್ಟು ಕಲರ್ಫುಲ್ ಆಗಿರ್ತಾರೋ ಅವ್ರ ರಿಯಲ್ ಲೈಫಲ್ಲೂ ಅಷ್ಟೇ ಕಲರ್ಫುಲ್ ಆಗಿರ್ತಾರೆ.
ಹೌದು.
ಡ್ರೆಸ್ ಆಗ್ಲಿ ಏನಾಗ್ಲಿ, ಸೆಟ್ ಹಂಗೆ ಬರ್ತಾ ಇದ್ರಾ?
<laughs> ಯಾ, ಯಾ.
ಸೆಟ್ಟಲ್ಲೂ ಹಂಗೆ ಡೈಲಿ ಅವ್ರಿಗೆ ಅವರು ರೆಡ್ ಕಲರ್ ತುಂಬಾ ಇಷ್ಟ.
ಹಾ,
ಸೊ ಯಾವಾಗ್ಲೂ ಒಂದು ರೆಡ್ ಜಾಕೆಟ್ ಹಾಕೊಂಡ್ ಬರ್ತಾ ಇದ್ರು, ಇಲ್ಲ ರೆಡ್ ಟೋಪಿ ಹಾಕೊಂಡ್ ಬರ್ತಾ ಇದ್ರು.
ಓಕೆ. ಸ್ಪೆಕ್ಸು
ಓ, ಸ್ಪೆಕ್ಸ್ ಅಂತೂ ಯಾಕೆ ಕೇಳ್ತೀರಾ ಸರ್?
ಹಾ
ಅದು ಒಂದ್ ಕತೆ ಇದೆಯಾ?
ಔಟ್ ಅದಕ್ಕೆ ಅದಕ್ಕೆ ನೀವು ಒಂದ್ ಸೆಪರೇಟ್ ಎಪಿಸೋಡ್ ಮಾಡ್ಬೇಕು ನೀವು.
ಅಷ್ಟು ಕಲೆಕ್ಷನ್ ಎಷ್ಟಿದೆ ಸರ್?
ಹಾ, ಅವ್ರು ಹೆಂಗೆ ಅಂದ್ರೆ ಒಂದೊಂದ್ ಔಟ್ಫಿಟ್ ಗೆ ಕರೆಕ್ಟ್ ಆಗಿ ಸೂಟ್
ಮ್ಯಾಚ್.
ಹಾ, ಅವರು ಫ್ಯಾಷನ್ ಅಲ್ಲಿ ತುಂಬಾ ಗಮನ
ಆಗುವಂತ ಗಾಗಲ್ಸ್ ಹಾಕೊಂಡ್ಬರ್ತಾರೆ.
ಹಾ,
ಕೊಟ್ಟು ಬೆಳಿಗ್ಗೆ ಅದೇ ಕಾಂಬಿನೇಷನ್ ನೋಡ್ಕೊಂಡ್ ಬರ್ತಾರೆ. ಸೊ ಎಲ್ಲ ಎಲ್ರು ಕೇಳಿದ್ರೆ ನನಗ್ ಜಾಸ್ತಿ ಹುಡುಗಿರ್ ಫ್ಯಾನ್ಸ್, ಅವ್ರಿಗೆ ಜಾಸ್ತಿ ಕೇಳಿದ್ರೆ ಅವ್ರಿಗೆ ಜಾಸ್ತಿ ಹುಡುಗಿರ್ ಫ್ಯಾನ್ಸ್ ಅಂತ ಕೇಳಿದ್ರೆ ಡೆಫಿನೆಟ್ಲಿ ಅವ್ರಿಗೆ ಇರ್ಬೇಕು,
ಓಕೆ.
ಯಾ ಯಾ
ಅಷ್ಟು ಸ್ಟೈಲಿಶ್.
ಯಾರಿಗೆ ಜಾಸ್ತಿ ಹುಡುಗಿರ್ ಫ್ಯಾನ್ಸ್ ಇರ್ತಾ ಇದ್ರೆ ಸರ್ಗೆ ಜಾಸ್ತಿ ಅಂತ ಹೇಳ್ತೀರಾ.
ಸರ್ಗೆ ಎಸ್.
ಸರ್, ಮನೇಲಿ ಯಾರು ಟೈಮ್ ತಗೊಂತಾರೆ ಜಾಸ್ತಿ ರೆಡಿ ಆಗಕ್ಕೆ? ಅಮ್ಮನ, ಅಪ್ಪನ, ಇಲ್ಲ ನೀವಾ?
<laughs>
ನಾನು ನಮ್ಮಮ್ಮ ಇಬ್ರು ಹೇಳ್ಬೋದು, ನಮ್ಮಪ್ಪನೇ ಜಾಸ್ತಿ ಟೈಮ್ ತಗೊಳ್ಳೋದು ಅಂತ.
ಎಲ್ಲರೂ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಫುಲ್ ರೆಡಿ ಆಗಿ ಕಂಪೋಸ್ ಆಗಿ ಇದು ಮಾಡ್ತಾರೆ. ನೀವು ಯಾವ್ದಾದ್ರು ಅನ್ಸಿದ್ಯಾ should copy dad style ಅಂತ?
ಇಲ್ಲ, ಕಾಪಿ ಮಾಡಿದ್ರು ಆ ತರ ಸ್ಟೈಲ್ ಬರಲ್ಲ, ಕ್ಯಾರಿ ಆಫ್ ಮಾಡಕ್ಕೆ ಕಷ್ಟ.
ಓಕೆ. ಹ್ಮ್ ಮ್ಯಾಮ್, ನಿಮ್ಗೆ ಆ, ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಟೈಲಿಶ್ ಐಕನ್ ಅಂದ್ರೆ ಯಾರು ಅನ್ಸುತ್ತೆ
Kichcha Sudeep sir.
Sir?
Yes.
ಅದ್ರದ್ದು ಒಂದು ಕ್ವಶನ್ ಇತ್ತು, ಮುಂಚೆನೆ ಹೇಳ್ಬಿಡ್ತೆ, Sudeep ಸರ್ ಆಮೇಲೆ ಬರೋಣ ಅಂತಿದೆ. ಸೊ ಈಗ Sudeep ಸರ್ ಹೇಳಿದ್ರಿ, Sudeep ಸರ್ ಜೊತೆ ಒಂದು ಚಿಕ್ಕ ಮಗು ಇದ್ದಾಗ ನೀವು ಒಂದು ಫೋಟೋ, ಆಮೇಲೆ ಒಂದು ರಿಯಾಲಿಟಿ ಶೋದಲ್ಲಿ ಹೋದಾಗ ಅವ್ರ ಪಕ್ಕ ನಿಂತ್ಕೊಂಡಿದ್ದೆ.
ಓಕೆ. ಹೌದು. ಹ್ಮ್
ಸೊ Sudeep ಸರ್ ಬಗ್ಗೆ what's your like, Sudeep sir ಅಂದ್ರೆ ಏನ್ ನಿಮ್ಗೆ?
Sudeep sir, I think he's a he's a massive force.
Okay
ಒಂಥರ ಚಾರ್ಮ್, ಪರ್ಸ್ನಾಲಿಟಿ, ಅವರಲ್ಲಿ ಕೊರತೆ ಅಂತ ಇಲ್ವೇ ಇಲ್ಲ. ಆ, ಎಲ್ಲ ಟಿಕ್ ಮಾರ್ಕ್ ಹಾಕ್ಬೇಕು ಸರ್ ನಾನು ನೋಡಿದಾಗ.
okay
And huge huge inspiration ಅವರು.
okay
ಪದಗಳಿಲ್ಲ ಸರ್, ನಾವು ಆ, ಏನು ಹೇಳಕ್ಕೆ ಆಗಲ್ಲ.
to inspire sir sir ಬಗ್ಗೆ ಹೇಳಕ್ಕೆ.
Just love you sir, thank you ಅಷ್ಟೆ.